Hi guys, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನಿವತ್ತು ಮೈಸೂರಿನ ಕುಪ್ಪಣ್ಣ ಪಾರ್ಕ್ನಲ್ಲಿ ದಸರಾ flower show ಹೇಗಿತ್ತು, ಏನೇನೆಲ್ಲ ಇತ್ತು ಅಂತ ತೋರಿಸ್ತೀನಿ. ನಾವಿವತ್ತು ಈ ಕಡೆ ನಜರಾಬಾದ್ ಕಡೆಯಿಂದ ಎಂಟರ್ ಆದ್ವಿ. ಆ್ಯಕ್ಚುಲಿ ಮೇನ್ ಗೇಟ್ ಬಂದು ಸುದರ್ಶನ್ ಸಿಲ್ಕ್ ಕಡೆಯಿಂದ ಇರೋದು. ನೋಡ್ಬೋದು, ಈ ಥರ ಗ್ರ್ಯಾಂಡಾಗಿ ರೆಡಿ ಮಾಡಿರ್ತಾರೆ ಫ್ರಂಟ್ ಗೇಟಲ್ಲಿ. ಮತ್ತು ಪಕ್ಕದಲ್ಲಿ ಟಿಕೆಟ್ ಕೌಂಟರ್ ಕೂಡ ಇದೆ, ನೋಡ್ಬೋದು. ಆದರೆ ನಾವಿವತ್ತು ನಜರಾಬಾದ್ ಕಡೆಯಿಂದ ಎಂಟರ್ ಆದ್ವಿ, ಯಾಕಂದರೆ ಅಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಇದೆ. ನೀವು ಫ್ರಂಟ್ ಗೇಟಿಂದ ಬಂದರೆ ಪಾರ್ಕಿಂಗ್ ವ್ಯವಸ್ಥೆ ಇರೋದಿಲ್ಲ, ಹಾಗಾಗಿ ಈ ಕಡೆಯಿಂದನೇ ಬಂದ್ವಿ ನಾವು. ಗಾಡಿ park ಮಾಡಿಬಿಟ್ಟು ಇವಾಗ ಇನ್ನು ಟಿಕೆಟ್ ತಗೊಂಡು ಒಳಗೆ ಹೋಗೋದು ಅಷ್ಟೇ. ಮತ್ತು ಇಲ್ಲಿ ಟಿಕೆಟ್ ಪ್ರೈಸ್ ಬಂದು ದೊಡ್ಡೋರಿಗೆ ಫಿಫ್ಟಿ ರುಪೀಸ್ ಇರುತ್ತೆ, ಮತ್ತು ಚಿಕ್ಕ ಮಕ್ಕಳಿಗೆ ಟ್ವೆಂಟಿ ಫೈವ್ ರುಪೀಸ್ ಇರುತ್ತೆ. ಟಿಕೆಟ್ ತಗೊಂಡಿದ್ದಾಯಿತು, ಇನ್ನು ಒಳಗೆ ಹೋಗೋಣ. ಮತ್ತು ಇಲ್ಲಿ ಸ್ಕೂಲ್ ಮಕ್ಕಳಿಗೆ ಫ್ರೀ ಇರುತ್ತೆ, ಅಂದರೆ ಅವರು ಸ್ಕೂಲ್ ಯೂನಿಫಾರ್ಮಲ್ಲಿ ಬಂದಿರಬೇಕು, ಮತ್ತು ಮಧ್ಯಾಹ್ನ ಹನ್ನೆರಡು ಗಂಟೆ ಒಳಗಡೆನೆ ಬಂದಿರಬೇಕು, ಇಲ್ಲಾಂತಂದರೆ ಫ್ರೀ ಇರಲ್ಲ, ಟಿಕೆಟ್ ತಗೋಬೇಕಾಗತ್ತೆ. ಮತ್ತು ಇದು ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಸಂಜೆ ಒಂಬತ್ತು ಗಂಟೆವರೆಗೂ ಓಪನ್ ಇರುತ್ತೆ. ಇದ್ರ ಮಧ್ಯೆ ನೀವು ಯಾವಾಗ ಬೇಕಾದರೂ ಬಂದು ವಿಸಿಟ್ ಮಾಡ್ಬೋದು. ಅಂದರೆ ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಅಕ್ಟೋಬರ್ ಎರಡರವರೆಗೂ ಇರುತ್ತೆ, ಅಂದರೆ ದಸರಾ ಮುಗಿಯೋವರೆಗೂ ಇರುತ್ತೆ. ನೀವೇನಾದರೂ ಬಂದಿಲ್ಲ ಅಂತಂದರೆ ಬಂದು ವಿಸಿಟ್ ಮಾಡ್ಬೋದು. ಹಾಗೆಯೇ ನೀವಿಲ್ಲಿ ನೋಡ್ಬೋದು, ಸತತವಾಗಿ ಎಂಟು ಬಾರಿ ಅಂಬಾರಿ ಹೊತ್ತಿರುವಂಥ ಅರ್ಜುನನ ನೆನಪಿಗೋಸ್ಕರ ಮಾಡಿರುವಂಥ ಅಂಬಾರಿ ಹೊತ್ತಿರೋ ಆನೆ, ರೋಸ್ ಮತ್ತೆ ಸೇವಂತಿಗೆನಲ್ಲಿ ಮಾಡಿರುವಂಥದ್ದು. ಮತ್ತೆ ಇಲ್ಲಿ ಬೇರೆ ಬೇರೆ ಕಲರ್ಸ್ ಅಲ್ಲಿ ಇರುವಂತ ಜಿನಿಯಾ flowers ಕೂಡ ಈ ತರ ಪಾಟ್ಗಳನ್ನೆಲ್ಲ ಈ ತರ ಜೋಡಿಸಿದ್ದಾರೆ. ರಿಯಲ್ ಆಗಿ ನೋಡೋದಕ್ಕೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಇದು. ಹಾಗೇನೆ ಇಲ್ಲಿ ಸ್ವಲ್ಪ ಜಾಗದಲ್ಲಿ ಈ ತರ ನಾರ್ಮಲ್ ವೆಜಿಟೇಬಲ್ಸ್ನ ಈ ತರ ಪಾಟ್ ಅಲ್ಲಿ ಬೆಳೆದು ಇಟ್ಟಿದ್ದಾರೆ. ಇದನ್ನ ಬಿಟ್ರೆ ಮಿಕ್ಕಿದ್ದೆಲ್ಲ ಫ್ಲವರ್ಸೇ ಇರೋದು. ತುಂಬಾ ಜಾಸ್ತಿ ಫ್ಲವರ್ಸೇ ಇದೆ ಅಂತಾನೆ ಹೇಳ್ಬೋದು. ನೋಡ್ಬೋದು, ಈ ತರ ಎರಡು ಸೈಡು flowers ಈ ತರ ಜೋಡಿಸಿದ್ದಾರೆ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ ನೋಡೋದಿಕ್ಕೆ. ಮತ್ತೆ ಈ ಸತಿ ಫ್ಲವರ್ ಶೋನಲ್ಲಿ ಮೇನ್ ಅಟ್ರಾಕ್ಷನ್ ಏನಪ್ಪಾ ಅಂತ ಕೇಳಿದ್ರೆ ಈ ಸೂರ್ಯಕಾಂತಿ ಹೂಗಳು ಅಂದ್ರೂ ಕೂಡ ತಪ್ಪಾಗಲ್ಲ. ಯಾಕಂದ್ರೆ ಎಲ್ಲೆಲ್ಲೂ ಸೂರ್ಯಕಾಂತಿ ಅನ್ನೋ ತರ ಎಲ್ಲಿ ಹೋದ್ರೂ ಕೂಡ ಅದೇನೆ ಕಾಣಿಸ್ತಾ ಇತ್ತು. ಫುಲ್ ತೋಟನೇ ಮಾಡ್ಬಿಟ್ಟಿದ್ದಾರೆ, ಮೂರ್ ಕಡೆ ಇದೇ ತರ ಮಾಡಿದ್ದಾರೆ. ತುಂಬಾನೇ ಚೆನ್ನಾಗಿ ಕಾಣಿಸ್ತಾ ಇತ್ತು ಮಾತ್ರ. ಫುಲ್ ಹೂಗಳೆಲ್ಲ ಅರಳಿತ್ತು. ಫೋಟೋಸ್ ವಿಡಿಯೋಸ್ಗಂತೂ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ನೀವೇ ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ.
ಮತ್ತೆ ಇಲ್ಲಿ ಈ ಗ್ಲಾಸ್ ಹೌಸ್ಗೆ ಹೋಗುವಂಥ ವೇನಲ್ಲಿ ತುಂಬಾ ಗ್ರ್ಯಾಂಡ್ ಆಗಿ ಇರ್ತಾ ಇತ್ತು ಪ್ರತಿ ವರ್ಷ. ಬಟ್ ಈ ಸತಿ ತುಂಬಾ ಸಿಂಪಲ್ ಆಗಿದೆ ಅಂತಾನೆ ಹೇಳ್ಬೋದು. ಸೈಡಲ್ಲಿ ಮಾತ್ರ ಈ ತರ flowers ಜೋಡಿಸಿದ್ದಾರೆ ಅಷ್ಟೇನೆ, ಬಿಟ್ರೆ ತುಂಬಾ ಸಿಂಪಲ್ ಅಂತ ನನಗೆ ಅನಿಸ್ತು. ಬನ್ನಿ ಈ ಸತಿ ಗ್ಲಾಸ್ ಹೌಸ್ ಒಳಗಡೆ ಏನೇನೆಲ್ಲ ಮಾಡಿದ್ದಾರೆ ಅಂತ ನೋಡ್ಕೊಂಡು ಬರೋಣ. ಅಂದ್ರೆ ಈ ಸತಿ ಜಂಬೂ ಸವಾರಿ ಅಕ್ಟೋಬರ್ ಎರಡು ಗಾಂಧಿ ಜಯಂತಿ ದಿನ ಬಂದಿರೋದ್ರಿಂದ ಗಾಂಧಿ ತತ್ವಗಳ ಕಾನ್ಸೆಪ್ಟ್ ಅನ್ನ ಇಲ್ಲಿ ಮಾಡಿರೋದಂತೆ. ಅಂದ್ರೆ ಇಲ್ಲಿ ಗಾಂಧಿ ಮಂಟಪ ಇರ್ಬೋದು, ದಂಡಿ ಮಾರ್ಚ್ ಇರ್ಬೋದು, ಗಾಂಧಿ ಚರಕ ಇರ್ಬೋದು, ಎಲ್ಲನೂ ಕೂಡ ನೀವು ಇಲ್ಲಿ ನೋಡ್ಬೋದಾಗಿದೆ. ಹಾಗೇನೆ ಇಲ್ಲಿ ಸುತ್ತ ಈ ತರ ದೊಡ್ಡ ದೊಡ್ಡ ಪಾಟ್ಗಳಲ್ಲಿ ಬೇರೆ ಬೇರೆ ತರ flowers ಈ ತರ ಜೋಡಿಸಿದ್ದಾರೆ. ತುಂಬಾನೇ ಚೆನ್ನಾಗಿ ಕಾಣಿಸ್ತಾ ಇತ್ತು. ನಂಗಂತೂ ಇದು ತುಂಬಾನೇ ಇಷ್ಟ ಆಯ್ತು. ಮತ್ತೆ ಇಲ್ಲೂ ಕೂಡ ಅಷ್ಟೇನೆ ತುಂಬಾ ಗ್ರ್ಯಾಂಡ್ ಆಗಿ ಇರ್ತಾ ಇತ್ತು. ಸುತ್ತ ಒಂದ್ ರೌಂಡು flowers ಹತ್ರತ್ರ ಜೋಡಿಸಿ ಫ್ಲವರ್ ಪಾಟ್ಗಳನ್ನ ಜೋಡಿಸಿ ಡಿಸೈನ್ ಮಾಡಿರ್ತಾ ಇದ್ರು. ತುಂಬಾ ಗ್ರ್ಯಾಂಡ್ ಆಗಿ ಇರ್ತಾ ಇತ್ತು. ಯಾವ್ದನ್ನ ನೋಡೋದು ಯಾವ್ದನ್ನ ಬಿಡೋದು ಅಂತ ಗೊತ್ತಾಗ್ತಿರ್ಲಿಲ್ಲ, ಅಷ್ಟು ಇರ್ತಾ ಇತ್ತು. ಬಟ್ ಈ ಸತಿ ತುಂಬಾನೇ ಸಿಂಪಲ್ ಆಗಿದೆ ಅಂತಾನೆ ಹೇಳ್ಬೋದು. ಅಲ್ಲಲ್ಲಿ ಈ ತರ flowers ಜೋಡಿಸಿ ಡಿಸೈನ್ ಮಾಡಿದ್ದಾರೆ ಅಷ್ಟೇನೆ. ತುಂಬಾ ಸಿಂಪಲ್ ಆಗಿದೆ ಈ ಸತಿ.
ನೀವೇನಾದ್ರೂ ಇಲ್ಲಿ ಹೋಗೋದಾದ್ರೆ ಫಸ್ಟ್ ತ್ರೀ ಡೇಸ್ ಇಲ್ಲಾಂದ್ರೆ ಲಾಸ್ಟ್ ತ್ರೀ ಡೇಸ್ ಹೋಗಿ, ಅವಾಗ ಹೂಗಳೆಲ್ಲ ಫ್ರೆಶ್ ಆಗಿ ತುಂಬಾನೇ ಚೆನ್ನಾಗಿರತ್ತೆ. ಇದ್ರ ಮಧ್ಯದಲ್ಲಿ ಹೋದ್ರೆ ಅಷ್ಟು ಫ್ರೆಶ್ ಆಗಿರತ್ತೆ ಅಂತ ನನಗೆ ಅನ್ಸಲ್ಲ. ಹಾಗಾಗಿ ಹೋಗೋದಾದ್ರೆ ಫಸ್ಟ್ ತ್ರೀ ಡೇಸ್ ಇಲ್ಲಾಂದ್ರೆ ಲಾಸ್ಟ್ ತ್ರೀ ಡೇಸ್ ಹೋಗಿ, ತುಂಬಾನೇ ಚೆನ್ನಾಗಿರತ್ತೆ. ಅಂದ್ರೆ ಲಾಸ್ಟ್ ತ್ರೀ ಡೇಸ್ ಅಂತಂದ್ರೆ ಜಂಬೂ ಸವಾರಿಗೆ ಮತ್ತೆ ಮೂರ್ ದಿನ ಇದೆ ಅನ್ನುವಾಗ್ಲೇನೆ ಮತ್ತೆ ಹೊಸದಾಗಿ flowers ಎಲ್ಲ ಹಾಕಿ ಡೆಕೋರೇಷನ್ ಮಾಡಿರ್ತಾರೆ. ಹಾಗಾಗಿ ನೀವು ಲಾಸ್ಟ್ ಅಲ್ಲಿ ಹೋದ್ರೂ ಕೂಡ ತುಂಬಾನೇ ಫ್ರೆಶ್ ಆಗಿರುವಂತ ಹೂಗಳನ್ನ ನೀವು ಇಲ್ಲಿ ನೋಡ್ಬೋದು. ನಾನಿಲ್ಲಿ ಫಸ್ಟ್ ಡೇನೆ ಹೋಗಿದ್ದೆ, ಹಾಗಾಗಿ ಹೂಗಳು ಕೂಡ ತುಂಬಾನೇ ಫ್ರೆಶ್ ಆಗಿತ್ತು. ಮತ್ತೆ ಜನ ಕೂಡ ತುಂಬಾ ಇರ್ಲಿಲ್ಲ, ತುಂಬಾ ಕಮ್ಮಿ ಇದ್ರು ಅಂತಾನೆ ಹೇಳ್ಬೋದು. ಮತ್ತೆ ಹೋದ್ ವರ್ಷಕ್ಕೆ ಹೋಲಿಸ್ಕೊಂಡ್ರೆ ಈ ಸತಿ ತುಂಬಾ ಸಿಂಪಲ್ ಆಗಿದೆ ಅಂತಾನೆ ಹೇಳ್ಬೋದು. ಹೋದ್ ವರ್ಷ ತುಂಬಾನೇ ಗ್ರ್ಯಾಂಡ್ ಆಗಿ ತುಂಬಾ ಚೆನ್ನಾಗಿತ್ತು, ಬಟ್ ಈ ಸತಿ ಅಷ್ಟೇನು ಕೂಡ ಇಲ್ಲ, ಸಿಂಪಲ್ ಆಗಿ ಮಾಡಿದ್ದಾರೆ ಅಂತ ಹೇಳ್ಬೋದು. ಮತ್ತೆ ಇಲ್ಲೆಲ್ಲ ಸುತ್ತಾಡಿ flowers ಎಲ್ಲ ನೋಡ್ಕೊಂಡು ನಿಮಗೆ ಹಸಿವಾದ್ರೆ ತಿನ್ನೋದಕ್ಕೆ ಕುಡಿಯೋದಕ್ಕೆ ನಿಮಗೆ ಇಲ್ಲಿ ಫುಡ್ ಸ್ಟಾಲ್ಗಳು ಕೂಡ ಇದ್ದಾವೆ. ಮೂವತ್ತಕ್ಕೂ ಹೆಚ್ಚು ಫುಡ್ ಸ್ಟಾಲ್ಗಳು ಈ ಸತಿ ಇದ್ದಾವೆ. ನಿಮ್ಗೆ ಏನ್ ಬೇಕು ನೀವು ತಗೊಂಡು ಇಲ್ಲಿ ಕುಡಿಬೋದು, ತಿನ್ಬೋದು. ಮತ್ತೆ ಗೇಮ್ಸ್ ಕೂಡ ಇಲ್ಲಿ ಇದ್ದಾವೆ. ಮತ್ತೆ ನೀವೇನಾದ್ರೂ ಇಲ್ಲಿ ಸಂಜೆ ಟೈಮಲ್ಲಿ ಬಂದ್ರೆ ಸಂಗೀತ ಕಾರಂಜಿ ಕೂಡ ನೀವಿಲ್ಲಿ ನೋಡ್ಬೋದು. ನೀವು ಇದನ್ನ ನೋಡೋದಕ್ಕೆ ಕೆ ಆರ್ ಎಸ್ಗೆ ಹೋಗ್ಬೇಕಂತ ಇಲ್ಲ, ನೀವಿಲ್ಲಿ ದಸರಾ ಟೈಮಲ್ಲಿ ಇಲ್ಲಿ ಬಂದ್ರೂ ಕೂಡ ಇದನ್ನೆಲ್ಲ ನೋಡ್ಬೋದು. ಪ್ರತಿ ಅರ್ಧ ಗಂಟೆಗೊಂದ್ಸತಿ ಇದನ್ನ ಪ್ಲೇ ಮಾಡ್ತಾರೆ. ಹಾಗೇನೆ ನಿಮಗೂ ಕೂಡ ಈ flower show ವಿಡಿಯೋ ಇಷ್ಟ ಆಯ್ತು ಅಂತ ಭಾವಿಸ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ tata, bye, take care, love you all, thank you.